ದೇಶಕ್ಕೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರು ನೀಡಿದ್ದ ಸಂವಿಧಾನದಿಂದ ಇಂದು ನಾನು ಮೀಸಲು ಕ್ಷೇತ್ರದಲ್ಲಿ ಶಾಸಕನಾಗಿದ್ದೇನೆ ಎಂದು ಶಾಸಕ ಎನ್ ಶ್ರೀನಿವಾಸ್ ತಿಳಿಸಿದ್ದಾರೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ದಲಿತರ ಸಂಘಟನೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಡಾ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಎನ್ಡಿಎ ಅಧ್ಯಕ್ಷರಾದ ನಾರಾಯಣಗೌಡರು, ದಂಡಾಧಿಕಾರಿಗಳು ಇಒ ಲಕ್ಷ್ಮೀನಾರಾಯಣ್ ಮತ್ತು ನೆಲಮಂಗಲ ನಗರಸಭೆ ಪೌರಾಯುಕ್ತರಾದ ಮನುಕುಮಾರ್ ಹಾಗೂ ಗಣ್ಯ ವ್ಯಕ್ತಿಗಳು ಎಲ್ಲ ಸೇರಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಾಧಕರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯಗಳು, ಮೌಲ್ಯಗಳು ಜೀವಂತವಾಗಿ ಉಳಿಯುತ್ತವೆ. ವಿಶ್ವದಲ್ಲೇ ಅತಿ ಹೆಚ್ಚು ಜ್ಞಾನವನ್ನು ಸಂಪಾದನೆ ಮಾಡಿದ ಮಹಾನ್ ಚೇತನವಾಗಿದ್ದಾರೆ. ಸಮಾಜದಲ್ಲಿ ಶೋಷಿತರ ಧ್ವನಿಯಾಗಿದ್ದು ಎಲ್ಲ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸಂವಿಧಾನವನ್ನು ನೀಡಿದ್ದು ಅದರ ತತ್ವ ಆದರ್ಶಗಳನ್ನು ಅಳವಡಿಸಿಕೊಳ್ಳಬೇಕು ಮತ್ತು ಜೊತೆಗೆ ಹಸಿರು ಕ್ರಾಂತಿ ಹರಿಕಾರ ಎಂದು ಪ್ರಸಿದ್ಧಿಯೊಂದು ಬಾಬು ಜಗಜೀವನ್ ರಾಮ್ ಅವರ ಆಹಾರ ಸಮಸ್ಯೆಯನ್ನು ನೀಗಿಸಿ ಕೃಷಿ ಕ್ಷೇತ್ರದಲ್ಲಿ ಬದಲಾವಣೆ ಮಾಡಿದ್ದಾರೆ. ಮೀಸಲು ಕ್ಷೇತ್ರದ ಅಭಿವೃದ್ಧಿ ಮೀಸಲು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕನಾಗಿದ್ದು ಜನಸಾಮಾನ್ಯರ ಸಂಕಷ್ಟಕ್ಕೆ ಸ್ಪಂದಿಸುವ ಕಾರ್ಯ ನಿರಂತರವಾಗಿ ಮಾಡಲಾಗುತ್ತಿದೆ. ಕ್ಷೇತ್ರದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ಎಸ್ಸಿ ಎಸ್ಟಿ ಸಮುದಾಯದವರು ವಾಸ ಮಾಡುವ ಸ್ಥಳಕ್ಕೆ ವಿಶೇಷವಾಗಿ ಕ್ಷೇತ್ರದಾದ್ಯಂತ ಮೂವತ್ತು ಕೋಟಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿ ಮಾಡಲಾಗಿದೆ. ವಿಧಾನಸಭಾ ಕ್ಷೇತ್ರದ ನಾಲ್ಕು ಹೋಬಳಿಗೆ ತಲಾ ಎಪ್ಪತ್ತೈದು ಲಕ್ಷದಂತೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲಾಗುತ್ತದೆ. ಕ್ಷೇತ್ರದಾದ್ಯಂತ ಸುಮಾರು ಮೂವತ್ತಕ್ಕೂ ಹೆಚ್ಚು ಗ್ರಾಮಗಳಿಗೆ ಅಂಬೇಡ್ಕರ್ ಬಾಬು ಜಗಜೀವನ್ ರಾಮ್ ಭವನ ನಿರ್ಮಾಣ ಮಾಡಲಾಗಿದೆ. ಜೊತೆಗೆ ತಾಲೂಕು ಮಟ್ಟದಲ್ಲಿ ಜಾಗ ಗುರುತಿಸಿ ಸುಸಜ್ಜಿತ ಬೃಹತ್ ಗಾತ್ರದ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಲು ಇಪ್ಪತ್ತೈದು ಕೋಟಿ ಅನುದಾನ ಬಿಡುಗಡೆ ಮಾಡುವಂತೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು.
ನಾನು ಹೇಳ್ತಾ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ತಾಲೂಕಿನ ಕೇಂದ್ರದಲ್ಲಿ ಒಂದು ದೊಡ್ಡ ಅಂಬೇಡ್ಕರ್ ಭವನ ಇಲ್ಲ. ನಾನು ರಾಜ ಮಾತನಾಡಿದ್ರೆ ರಾಜಕಾರಣ ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ ಎಲ್ಲ ವರ್ಗದ ಜನತೆ ಇದ್ದೀರಾ, ನೀವು ಸಹ ಸ್ವಲ್ಪ ಅವಲೋಕನವನ್ನ ಮಾಡಬೇಕು, ವಿಮರ್ಶೆಯನ್ನ ಮಾಡಬೇಕು. ಇಷ್ಟು ವರ್ಷಗಳ ಕಾಲ ಇಲ್ಲಿ ಅಂಬೇಡ್ಕರ್ ಭವನ ಒಂದು ವ್ಯವಸ್ಥಿತವಾದಂತಹ ಅಂಬೇಡ್ಕರ್ ಭವನ ಇಲ್ಲ. ಅದು ಹಿಂದೆ ಯಾಕೆ ಮಾಡ್ಲಿಲ್ವೋ, ಯಾಕೆ ಬದ್ಧತೆ ಇರಲಿಲ್ವೋ, ನಾನು ಮಾತನಾಡಿದ್ರೆ ರಾಜಕಾರಣ ಮಾತಾಡಿದ್ರು ಅಂಬೇಡ್ಕರ್ ಜಯಂತಿಲಿ ಅಂತ ಕೆಲವೊಬ್ರು ನಮ್ಮ ವಿರೋಧಿಗಳು ಮಾತನಾಡ್ಬೋದು. ಆದ್ರೆ ನಾನು ಅವ್ರು ಯಾರು ವಿರೋಧಿಗಳು ಅಂತ ತಿಳ್ಕೊಂಡಿಲ್ಲ. ಅವ್ರು ವಿರೋಧ ಮಾಡಿದಷ್ಟು ಕ್ಷೇತ್ರದ ಅಭಿವೃದ್ಧಿನೂ ಜಾಸ್ತಿ ಆಗ್ತಾ ಇದೆ, ದಲಿತ ಪರ ಕಾಳಜಿನೂ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಕೆಲವೊಂದು ನಿದರ್ಶನವನ್ನ ಕೊಡ್ತೇನೆ.
ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕು ಹೋಬಳಿಗಳು, ನೆಲಮಂಗಲ ತಾಲೂಕಿನಲ್ಲಿ ಮೂರು ಹೋಬಳಿ, ಕಸ್ಬಾ, ತ್ಯಾಮಗೊಂಡ್ಲು, ಸೋಂಪುರ. ಮಾಗಡಿ ತಾಲೂಕಿನ ಒಂದು ಹೋಬಳಿ ನನ್ನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಹೋಬಳಿ ಸೋಲೂರು ಹೋಬಳಿ. ಈ ಹೋಬಳಿ ಕೇಂದ್ರದಲ್ಲಿ ಸಹ ಒಂದೇ ಒಂದು ಅಂಬೇಡ್ಕರ್ ಭವನವನ್ನ ಮಾಡಲಿಕ್ಕೆ ಹಿಂದೆ ಇದ್ದಂತ ಈ ತಾಲೂಕಿನ ಆಳದಂತ ಮಹಾನ್ ನಾಯಕರುಗಳು ಪಾಪ ಕಾಳಜಿ ಇರ್ಲಿಲ್ವೋ, ಬದ್ಧತೆ ಇರ್ಲಿಲ್ವೋ, ಇಷ್ಟ ಇರ್ಲಿಲ್ವೋ ಗೊತ್ತಿಲ್ಲ. ಆದರೆ ನಾನು ಶಾಸಕನಾದ ಮೇಲೆ ನಾಲ್ಕು ಹೋಬಳಿ ಕೇಂದ್ರ ಸ್ಥಾನಗಳಿಗೆ ಇವತ್ತಿಗೆ ಪ್ರಾರಂಭಿಕ ಹಂತದಲ್ಲಿ ಒಂದು ಹೋಬಳಿಗೆ ಎಪ್ಪತ್ತೈದು ಲಕ್ಷ ರೂಗಳಂತೆ ಅಂಬೇಡ್ಕರ್ ಭವನವನ್ನು ಮಂಜೂರು ಮಾಡಿಸ್ಕೊಂಡು ನಾಲ್ಕು ಹೋಬಳಿಗೂ ಸಹ ಮಂಜೂರು ಮಾಡಿಸಿ ಅನುದಾನ ಬಿಡುಗಡೆ ಮಾಡಿಸಿದ್ದೇನೆ. ಎಪ್ಪತ್ತೈದು ಲಕ್ಷ ಈಗ ಬಿಡುಗಡೆ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಅನುದಾನವನ್ನು ಕೊಟ್ಟು ಅದನ್ನ ಅನುದಾನವನ್ನು ಬಿಡುಗಡೆ ಮಾಡಿಸಿ ಇನ್ನೇನು ಭೂಮಿ ಪೂಜೆ ಮಾಡಿಸಿ ಕಾಮ ನೀಲಿ ನಕ್ಷೆ ಎಲ್ಲ ತಯಾರು ಮಾಡ್ಲಿಕ್ಕೆ ಹೇಳಿದ್ದೇನೆ. ಆ ಕೆಲಸ ನಡೀತಾ ಇದೆ. ನಾನು ಶಾಸಕನಾದ ಮೇಲೆ ಸುಮಾರು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಅಂಬೇಡ್ಕರ್ ಭವನಗಳನ್ನ ಮಂಜೂರು ಮಾಡಿಸ್ಬೇಕು. ಹೋಬಳಿ ಕೇಂದ್ರ ಅಲ್ಲದೆ ಗ್ರಾಮ ಮಟ್ಟದಲ್ಲಿ ಅಂಬೇಡ್ಕರ್ ಭವನ, ಜಗ್ಜೀವನ್ ರಾಮ್ ಭವನ ಎಲ್ಲಿ ಕೇಳಿದರೆ ಅದಕ್ಕೆ ಅನುದಾನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇನೆ. ಇದರ ಜೊತೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಜಾತಿಯ ಜನಾಂಗ ವಾಸ ಮಾಡತಕ್ಕಂಥ ಕಾಲೋನಿಗಳ ಅಭಿವೃದ್ಧಿಗೆ ನಾನು ಹಿಂದೆ ದಾಖಲಾತಿಗಳನ್ನ ತರಿಸಿದ್ದೀನಿ. ನಿಮಗೂ ಯಾರು ಬೇಕಾದ್ರೆ ಆರ್ ಟಿ ಎಲ್ ಹಾಕ್ಸಿದ್ರೆ ದಾಖಲಾತಿ ಸಿಗ್ತದೆ ಹಿಂದಿನ ಕಾಲದಲ್ಲಿ ಆದಂಥದ್ದು. ಆದರೆ ನಾನು ಶಾಸಕನಾದಂಥ ಕೇವಲ ಒಂದೂವರೆ ವರ್ಷದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಾಸ ಮಾಡತಕ್ಕಂಥ ಕಾಲೋನಿಯ ಅಭಿವೃದ್ಧಿಗೆ ಮೂವತ್ತು ಕೋಟಿಗೂ ಹೆಚ್ಚು ಅನುದಾನ ಕಳೆದ ಒಂದೂವರೆ ವರ್ಷದಲ್ಲಿ ನಾನು ಮಂಜೂರು ಮಾಡಿಸುವ ಈ ಜನತೆಯ ಋಣವನ್ನು ತೀರಿಸಬೇಕು ಅಂತ ಹೇಳಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ತಾಲೂಕು ಮಟ್ಟದ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಈಗಾಗಲೇ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೇನೆ. ಜಾಗದ ಸಮಸ್ಯೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.